ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ ಪ್ರೇಕ್ಷಕರೇ, ಇಂದಿನ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ದಿನ ಭವಿಷ್ಯಕ್ಕೆ ಸ್ವಾಗತ. ನಿಮ್ಮ ರಾಶಿಗೆ ಇಂದು ಯಾವ ಫಲಿತಾಂಶಗಳು ಎದುರಾಗುತ್ತವೆ? ಆರೋಗ್ಯ, ಉದ್ಯೋಗ, ಪ್ರೀತಿ, ಹಣ ಎಲ್ಲದರ ವಿವರಗಳೊಂದಿಗೆ ನಿಮ್ಮ ಮುಂದಿದ್ದೇವೆ. ವಿಡಿಯೋ ಕೊನೆಯವರೆಗೂ ನಮ್ಮ ಜೊತೆ ಇರಿರಿ. ಇಂದಿನ ರಾಶಿಫಲ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಮೇಷ, ಇಂದು ಧೈರ್ಯ ಹೆಚ್ಚಾಗುತ್ತದೆ. ಕೆಲಸಗಳಲ್ಲಿ ತ್ವರಿತ ಫಲ. ಹಣದ ವಿಚಾರದಲ್ಲಿ ಜಾಗೃತರಾಗಿರಿ. ಕುಟುಂಬದಲ್ಲಿ ಒಬ್ಬರ ಅಭಿಪ್ರಾಯ ಬೇಸರವಾಗಬಹುದು, ಶಾಂತವಾಗಿರಿ. ವೃಷಭ, ಜೀವನದಲ್ಲಿ ಹೊಸ ಚೈತನ್ಯ, ಹಣದ ಲಾಭ, ಸ್ನೇಹಿತರಿಂದ ಉತ್ತಮ ಸಹಕಾರ, ಆರೋಗ್ಯದಲ್ಲಿ ಸ್ವಲ್ಪ ಒತ್ತಡ. ಮಿಥುನ, ಹೊಸ ಸಂಪರ್ಕಗಳು ಲಾಭಕಾರಿ, ಪ್ರೀತಿಯಲ್ಲಿ ಒಳ್ಳೆಯ ಬೆಳವಣಿಗೆ, ಉದ್ಯೋಗದಲ್ಲಿ ಪ್ರಯತ್ನಕ್ಕೆ ಮೌಲ್ಯ ಸಿಗುತ್ತದೆ, ಖರ್ಚು ನಿಯಂತ್ರಿಸಿ. ಕಟಕ, ಮನೆ ಕುಟುಂಬದಲ್ಲಿ ಎಳೆದೂಳೆ, ಕೆಲಸದಲ್ಲಿ ಜಾಗ್ರತೆ ಅಗತ್ಯ. ಸಣ್ಣ ಒತ್ತಡ ಇದ್ದರೂ ದಿನಾಂತ್ಯ ಸುಧಾರಣೆ, ಆರೋಗ್ಯ ಸರಾಸರಿ. ಸಿಂಹ, ಉದ್ಯೋಗದಲ್ಲಿ ಹೆಚ್ಚುವರಿ ಜವಾಬ್ದಾರಿ, ಪ್ರೀತಿಯಲ್ಲಿ ಸಂತೋಷ. ಹಣದ ಹೂಡಿಕೆಗಳಿಗೆ ಇಂದು ಉತ್ತಮ ಸಮಯವಲ್ಲ, ತಾಳ್ಮೆ ಮುಖ್ಯ. ಕನ್ಯಾ, ಇಂದಿನ ದಿನ ಮಿಶ್ರ, ಕೆಲಸದಲ್ಲಿ ನಿಧಾನಗತಿ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಬೆಳವಣಿಗೆ, ಆರೋಗ್ಯದಲ್ಲಿ ಸುಧಾರಣೆ, ಹಣದ ವ್ಯವಹಾರದಲ್ಲಿ ಶಾಂತವಾಗಿರಿ. ತುಲಾ, ಸೌಹಾರ್ದ ಹಾಗೂ ಸುಖದ ದಿನ, ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು, ಉದ್ಯೋಗದಲ್ಲಿ ಮೆಚ್ಚುಗೆ, ಪ್ರಯಾಣದ ಯೋಗ. ವೃಶ್ಚಿಕ, ಅಸಾಧ್ಯವೆನಿಸಿದ್ದ ಕೆಲಸಗಳು ಸಾಧ್ಯವಾಗಬಹುದು, ಹಣದ ಪ್ರಯೋಜನ, ಆರೋಗ್ಯ ಉತ್ತಮ, ಹೊಸ ಅವಕಾಶಗಳು ಬರಬಹುದು. ಧನು, ಒತ್ತಡ ಹೆಚ್ಚು, ನಿರ್ಧಾರಗಳನ್ನು ತಡಮಾಡುವುದು ಉತ್ತಮ, ಹಣದ ವಿಚಾರದಲ್ಲಿ ಜಾಗರೂಕತೆ, ಕುಟುಂಬದಲ್ಲಿ ಬೆಂಬಲ. ಮಕರ, ಇಂದು ಕೆಲಸಗಳಲ್ಲಿ ಪ್ರಗತಿ, ಹಳೆಯ ತೊಂದರೆ ಪರಿಹಾರ, ಆರೋಗ್ಯ ಉತ್ತಮ, ಹಣದ ಹೂಡಿಕೆ ಫಲಕಾರಿಯಾಗಿ ಪರಿಣಮಿಸಬಹುದು. ಕುಂಭ, ವ್ಯಾಪಾರಿಗಳಿಗೆ ಲಾಭದ ದಿನ, ಪ್ರೀತಿಯಲ್ಲಿ ಸುಂದರ ಸಂಭಾಷಣೆ, ಮನೆಗೆ ಅತಿಥಿಗಳ ಆಗಮನ, ಆರೋಗ್ಯ ಸಾಮಾನ್ಯ. ಮೀನ, ಮನಸ್ಸು ಶಾಂತ, ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಒಳ್ಳೆಯ ದಿನ, ಕೆಲಸದಲ್ಲಿ ಫಲಕಾರಿತನ, ಹಣದ ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯ. ಇದು ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ದಿನಭವಿಷ್ಯ. ನಿಮ್ಮ ರಾಶಿ ಯಾವುದು? ಇಂದಿನ ಫಲ ನಿಮಗೇಕಿತ್ತು? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ದಿನಭವಿಷ್ಯದ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.